Hi guys, welcome back to my channel Kavana's Vlogs. ನಾನಿವತ್ತು ಹೊಸ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕರ ಮನೇಲಿ ಶ್ರಾವಣ ಮಾಡ್ತಿದ್ದೀವಿ. ಹಾಗೆ ನಮ್ಮ ಚಿಕ್ಕ ಚಿಕ್ಕ ಮಕ್ಕಳಿದಾರಲ್ಲ, ನಮ್ಮ ಅಕ್ಕ ಮಕ್ಕಳು ಹಾಗೆ ನಮ್ಮ ಅಣ್ಣ ಮಕ್ಕಳೆಲ್ಲ, ಅವರೆಲ್ಲ ರಾಖಿ ಕಟ್ತಿದ್ದಾರೆ. ರಾಖಿ ಸೆಲೆಬ್ರೇಷನ್ ವಿಡಿಯೋ ಕೂಡ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಮುದ್ದಾಗಿರುತ್ತೆ ವಿಡಿಯೋ. ದಯವಿಟ್ಟು ಕೊನೆವರೆಗೂ ನೋಡಿ. ನಮ್ಮ ಮನೆಯಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ, ನಮ್ಮ ಮನೇಲಿ ಎಲ್ಲರೂ ಯಾವ ರೀತಿ ಜೊತೆಲಿ ಖುಷಿ ಖುಷಿಯಾಗಿರ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಬನ್ನಿ ಫ್ರೆಂಡ್ಸ್, ಅಡುಗೆ ಏನೇನು ಮಾಡಿದ್ವಿ ತೋರಿಸ್ತಿದ್ದೀನಿ. ನಾನಿವಾಗ ಚಿಕನ್ ಫ್ರೈ ಮಾಡಿದ್ವಿ ನೋಡಿ. ಚಿಕನ್ ಫ್ರೈ ರೆಡಿ ಆಗಿದೆ. ಸೆಮಿ ಗ್ರೇವಿ ಥರ ಮಾಡಿದ್ವಿ, ತುಂಬ ಗ್ರೇವಿ ಗ್ರೇವಿ ಥರ ಮಾಡಿಲ್ಲ. ಹಾಗೆ ಮಟನ್ ಸಾಂಬಾರು ರೆಡಿ ಇದೆ. ಇದಿಷ್ಟು ಇದೆರಡು ಚಿಕನ್ ಫ್ರೈ ಹಾಗೆ ಮಟನ್ ಸಾಂಬಾರು ಇದೆರಡು ಒಂದು ಕಡೆ ಇಟ್ಬಿಟ್ಟಿದ್ವಿ. ಹಾಗೆ ಬನ್ನಿ ಮತ್ತೊಂದು ಕಡೆ ನಾವೇನು ಮಾಡಿದ್ವಿ ಅಂತ ತೋರಿಸ್ತೀನಿ. ಅಂದರೆ ಯುಟಿಲಿಟಿ ಇಟ್ಟು ಇಟ್ಟಿದ್ವಿ. ಇವಾಗ ಅನ್ನ ಕೂಗಕ್ಕೆ ಇಟ್ಟಿದ್ದೀವಿ. ಹಾಗೆ ಸೌತೆಕಾಯಿ, ಈರುಳ್ಳಿ, ಹಾಗೆ ನಿಂಬೆಹಣ್ಣು ಕೂಡ ಕಟ್ ಮಾಡಿ ಇಟ್ಟಿದ್ದೀವಿ. ಹಾಗೆ ಮೊಟ್ಟೆ ಬೇಯಿಸಿ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀವಿ. ಕೆಳಗಡೆ ಕಬಾಬ್ಗೂ ಕೂಡ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀವಿ ನೋಡಿ. ಕಬಾಬ್ಗೂ ಕೂಡ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀವಿ. ಅಡುಗೆಲ್ಲ ಆಲ್ಮೋಸ್ಟ್ ಆಗಿದೆ. ನಾವು ದಾಸಪ್ಪ ಅವ್ರು ಬರೋಷ್ಟೊತ್ತಿಗೆ ನಾವು ಸ್ವಲ್ಪ ನಾಳೆಗೆ ನಾಮೆಲ್ಲ ಇಟ್ಕೊಂಡು ರೆಡಿ ಆಗಿಬಿಡೋಣ ಅಂದ್ಬಿಟ್ಟು ಅಪ್ಪ ಬಂದು ಎಲ್ಲರಿಗೂ ನಾಮ ಇಡ್ತಾಯಿದ್ರು. ನಾವು ನಾಮೆಲ್ಲ ಇಟ್ಕೊಂಡು ರೆಡಿ ಇದ್ದರೆ ಸ್ವಲ್ಪ ಅವ್ರಿಗೂ ಸ್ವಲ್ಪ ಈಸಿಯಾಗಿ ಬೇಗ ಬೇಗ ಹೋಗ್ತಾರೆ. ಇಲ್ಲಾಂದರೆ ಶನಿವಾರ, shravana shanivara ಆಗಿರೋದ್ರಿಂದ ದಾಸಪ್ಪ ಅವ್ರು ಕೂಡ ತುಂಬ ಬ್ಯುಸಿ ಇರ್ತಾರೆ. ಆದ್ದರಿಂದ ಬೇಗ ಬೇಗ ಮಾಡ್ಕೊಬಿಡಿ ಅಂತ ಅಂದಿದ್ರು. ಅದಕ್ಕೆ ನಾವು ಬೇಗ ಬೇಗ ಎಲ್ಲರೂ ನಾಮ ಇಟ್ಕೊಂಡು ಹಾಗೆ ಅಡುಗೆ ಕೂಡ ಬೇಗ ರೆಡಿಯಾಗಿತ್ತು. ಹಾಗೆ ಪೂಜೆಗೂ ಕೂಡ ಬೇ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಎಲ್ಲರೂ ನಾಮ ಇಡ್ಸ್ಕೊಂಡ್ವಿ. ಆದರೆ ಅಚ್ಚು ಮಾತ್ರ ನಾಮ ಇಡ್ಸ್ಕೊಳ್ಳೋಕೆ ಸ್ವಲ್ಪ ಅಳ್ತಾನೆ. ಯಾಕೆ ಅಂದರೆ ಅವನಿಗೆ ಅದು ಡ್ರೈ ಆದಮೇಲೆ ಟೈಟ್ ಅನಿಸುತ್ತಲ್ಲ, ಅದು ತುಂಬ ಇರಿಟೇಷನ್ ಅನಿಸುತ್ತೆ ಅವನಿಗೆ. ಅವ್ನು ನಾಮ ಇಡ್ಸೋದಂದ್ರೆ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಅದೇನೋ ಗೊತ್ತಿಲ್ಲ, ತುಂಬ ಖುಷಿಯಿಂದ ಸ್ವಲ್ಪ ಇಡ್ಸ್ಕೊತಿದ್ದೆ ಇವತ್ತು
ಚಾಕ್ಲೇಟ್ ನನಗೊಂದು ತಗೋಬಾ. ಹ್ಞೂ, ನನಗೊಂದು ತಗೋಬಾ ಚಾಕ್ಲೇಟು.
ನೋಡಿ.
ತಾತ ಅವನಿಗೆ ಮಾತ್ರ ಚೆನ್ನಾಗಿ ಕೈತೆ ಗೊತ್ತಾ?
ಇಲ್ಲ ಇಲ್ಲ
ಹೊಟ್ಟೆ
ಹೊಟ್ಟೆ ಉರಿ ಅವ್ರಿಗೆ ಯಾವಾಗಲೂ ಹಂಗೆ ಬರೋದು ನಾಮ.
ಇವಾಗ ನಮ್ಮ ಬುಜ್ಜಿ ಅಲಿಯಾಸ್ ಪ್ರಣವ್ ಅವರು ನಾಮ ಇಡ್ಸ್ಕೊತಿದ್ದಾರೆ. ಮಲ್ಕೊಂಡಿದ್ದೆ, ಇವಾಗ ಎದ್ದು ನಾಮ ಇಡ್ಸ್ಕೊತಿದ್ದಾನೆ. ಇವನು ವಿವಾನ. ಇವ್ರ ಇವ್ರ ಮನೇಲೆ ಇವತ್ತು ಹಬ್ಬ ಇದ್ದಿದ್ದು ನೋಡಿ. ಅಚ್ಚು ನಾಮ ಇಡ್ಸ್ಕೊಂಡು ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾನೆ. ಹಾಗೆ ನಮ್ಮ ಅಕ್ಕರ ಮನೆ ದೇವ್ರ ಮನೆ ತೋರಿಸ್ತಾ ಇದ್ದು ನೋಡಿ, ಎಷ್ಟು ಮುದ್ದಾಗಿ ದೇವ್ರ ಪೂಜೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ ಅವರು. ದಿಂಡೆಲ್ಲ ಹಾಕಿ ಅಲಂಕಾರ ಮಾಡಿದರೆ ನೋಡೋದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ನಿಮ್ಮ ಮನೇಲಿ ನೀವು ಯಾವ ರೀತಿ ಶ್ರಾವಣ ಮಾಡ್ತೀರಾ, ಹಾಗೆ ನೀವು ಯಾವ ರೀತಿ ಪೂಜೆ ಮಾಡ್ತೀರೋ ಅನ್ನೋದನ್ನು ತಪ್ಪದೇ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ.
ನೋಡಿ, ದೇವ್ರ ಮನೆ ತುಂಬಾ ಅಲಂಕಾರವಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನಾವೆಲ್ಲ ಆಲ್ಮೋಸ್ಟ್ ದೇವ್ರ ಮನೆಯೂ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದು. ದೇವ್ರ ಮನೆ ರೆಡಿ ಮಾಡಿ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರು ಅಣ್ಣ. ಅವರು ದಾಸಪ್ಪರು ಬರೋಷ್ಟೊತ್ತಿಗೆ ನಾವು ರಾಖಿ ಕಟ್ಕೊಬಿಡೋಣ ಅಂದ್ಬಿಟ್ಟು ಸ್ವಲ್ಪ ಲೇಟ್ ಮಾಡಿದ್ರು ಬರೋದವರು. ರಾಖಿ ಕಟ್ಕೊಬಿಡೋಣ ಅಂದ್ಬಿಟ್ಟು ಇಲ್ಲಿ ರೂಪಕ್ಕ ಅಣ್ಣಂಗೆ ರಾಖಿ ಕಟ್ತಿದ್ದಾರೆ. ನೋಡೋದಕ್ಕೊಂದು ತುಂಬಾ ಖುಷಿ ಅನಿಸ್ತಿರ್ತದೆ ರಾಖಿ ಕಟ್ಟೋದು ಅಂದರೆ. ನಮ್ಮಲ್ಲಿ ಮಕ್ಕಳು, ಚಿಕ್ಕ ಮಕ್ಳುಗಳಿಗೆ ತುಂಬ ಇಷ್ಟ ರಾಖಿ ಕಟ್ಟೋದು ಅಂದರೆ. ಅಚ್ಚುನು ಕಟ್ಸ್ಕೊತೀನಿ ಕಟ್ಸ್ಕೊತೀನಿ ಅಂತ ಅಂತಿದ್ದ, ಆದರೆ ಗಾನು ಖುಷಿ ಅತ್ತೆ ಮಕ್ಕಳಾಗಬೇಕು, ಆದ್ದರಿಂದ ಬೇಡ ಅಂತಂದ್ವಿ. ಗಾನು ಬಂದು ಚಿನ್ನುಗೆ ರಾಖಿ ಕಟ್ತಿದ್ದಾಳೆ, ಹಾಗೆ ಸ್ವೀಟ್ ಕೂಡ ತಿನ್ಸಿದ್ಲು. ಅದಾಗಿದ ನಂತರ ಆರತಿ ಕೂಡ ಮಾಡ್ತಾಳವಳು. ಅವಳು ಫುಲ್ಲು ಕಂಪ್ಲೀಟಾಗಿ ಸಂಪ್ರದಾಯ ಪ್ರಕಾರವಾಗಿ ಮಾಡ್ತಾಳೆ ಅವಳು. ಏನಾದರೂ ಒಂದು ಕೆಲಸ ಹೇಳಿದ್ರೆ ಪರ್ಫೆಕ್ಟಾಗಿ ಮಾಡ್ತಾಳೆ ನಮ್ಮ ಗಾನು. ಹಾಗೆ ಇವಾಗ ನೆಕ್ಸ್ಟ್ ಖುಷಿ ಕೂಡ ಮಾಡ್ತಿದ್ದಾಳೆ ನೋಡಿ. ಖುಷಿ ಕೂಡ ಆರತಿ ಮಾಡಿ ಚಿನ್ನುಗೆ ರಾಖಿ ಕಟ್ತಾಳೆ. ಹಾಗೆ ಗಾನು ವಿವಾನ್ಗೂ ಕೂಡ ರಾಖಿ ಕಟ್ಟಿ ಸ್ವೀಟ್ ತಿನ್ನಿಸ್ತಿದ್ದಾಳೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮಕ್ಕಳದ್ದು ಮಕ್ಳಿಗೆ ಒಂಥರ ಸಂಭ್ರಮ ಅನಿಸ್ತಿರ್ತದೆ ರಾಖಿ ಕಟ್ಟೋದು, ಹಾಗೆ ಅವ್ರು ಕೊಡುವಂಥ ಗಿಫ್ಟ್ ಇಸ್ಕೊಳ್ಳೋದು ಅದೆಲ್ಲ. ಇವಾಗ ಬುಜ್ಜಿ ಅವಾಗ ತಾನೇ ಮಲಗಿ ಎದ್ದಿದ್ದ ನೋಡಿ, ನಿದ್ದೆಗಣ್ಣಲ್ಲಿ ಸ್ವಲ್ಪ ಅಳ್ತಿದ್ದ ಅಂದ್ಬಿಟ್ಟು ನಾವು ಚಾಕ್ಲೇಟ್ ಕೊಟ್ಬಿಟ್ಟು ಕೂರಿಸಿದ್ವಿ. ಅದನ್ನು ಸ್ವಲ್ಪ ಸಪ್ಪಗಿದ್ದಾನೆ ಅಷ್ಟೇ. ಖುಷಿನೂ ಕೂಡ ಇವಾಗ ಬುಜ್ಜಿಗೆ ರಾಖಿ ಕಟ್ತಿದ್ದಾಳೆ. ನಮ್ಮದು ರಾಖಿ ಕಟ್ಟೋದೆಲ್ಲ ಮುಗೀತು, ಮಕ್ಕಳೆಲ್ಲ ರಾಖಿ ಕಟ್ಟಾಯಿತು. ಇವಾಗ ದಾಸಪ್ಪರು ಬಂದ್ರಷ್ಟೊತ್ತಿಗೆ ಅಕ್ಕ ಬಂದು ಬಾಗ್ಲಲ್ಲೆಯ ದಾಸಪ್ಪರಿಗೆ ಕಾಲು ತೊಳಿತಿದ್ದಾರೆ. ನಾವು ಬಾಗ್ಲಲ್ಲೇ ತೊಳೆದ್ಬಿಡ್ತೀವಿ ದಾಸಪ್ಪರ ಕಾಲು. ಅವ್ರು ಬಂದಿದ್ದಾರೆ ಅಂತ ಆ ಸೌಂಡು, ಬಾನ್ಕಿ ಸೌಂಡಲ್ಲೇ ಗೊತ್ತಾಗ್ಬಿಡುತ್ತೆ ದಾಸಪ್ಪರ ಮನೆಯಾಗ ಬಂದಿದ್ದಾರೆ ಅಂತ. ನೋಡಿ, ನಾವು ಮೊದಲೇ ಎಲ್ಲ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡಿದ್ದು, ದೀಪ ಹಾಗೆ ಕಳಶ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದು. ಅದರಿಂದ ಸ್ವಲ್ಪ ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ಯಾವತ್ತೂ ಹಬ್ಬಗಳಿದ್ದಾಗ ಅಡುಗೆಗಳ್ನ ಬೇಗ ಮಾಡ್ಕೊಬಿಡ್ಬೇಕು. ಪೆಂಡಿಂಗ್ ಇಟ್ಕೊಂಡಷ್ಟು ನಮಗೆ ಸ್ವಲ್ಪ ಏನು ಅರ್ಜೆಂಟ್ ಅರ್ಜೆಂಟ್, ಇವಾಗ ದಾಸಪ್ಪರು ಬಂದಾಗ ಅಡುಗೆ ಆಗಿಲ್ಲ ಅಂದರೆ ತುಂಬ ಅರ್ಜೆಂಟ್ ಅರ್ಜೆಂಟ್ ಅನಿಸ್ಬಿಡುತ್ತೆ. ಅದರಿಂದ ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರೆ ಆರಾಮ್ಸೆ ನಾವು ಮಾಡ್ಕೋಬೋದು. ಅವರು ದಾಸಪ್ಪರು ಎಡೆ ಇಡೋಕ್ಕಿಂತ ಮುಂಚೆಯೇ ಒಂದು ಸಲ ಪೂಜೆ ಮಾಡ್ತಾರೆ. ಒಂದು ಸಲ ಪೂಜೆ ಮಾಡಿದ ನಂತರ ನೋಡಿ ಇವಾಗ ಮತ್ತೆ ಅವರು ಹಣ್ಣು ಕೈಯಲ್ಲಿ ಇಟ್ಟು ಹಾಗೆ ನಾವು ಮಾಡುವಂಥ ಎಲ್ಲ ವೆರೈಟೀಸ್ ಅಂದರೆ ಅಡುಗೆಗಳೆಲ್ಲನೂ ಇಟ್ಟು ಇವಾಗ ಮತ್ತೆ ಪೂಜೆ ಮಾಡ್ತಿದ್ದಾರೆ.
ಹಾ, ಆಯ್ತು.
ಗೋವಿಂದ ಗೋವಿಂದ.
ಬರಲೇ. ಚಾಕ್ಲೇಟ್
ನೀರು ಹಚ್ಚು.
ಅವನಿಗೆ ಕೊಳ್ಳು ಒಂಚೂರು ಹಾಕಿ.
ನೀವು ಹೋಗ್ರಿ ನೆಕ್ಸ್ಟ್.
ಅಕ್ಕಿ ಹಾಕಿಲ್ಲ.
ಅವ್ರ ಅಕ್ಕಿ ಹಾಕ್ತಾ ಇರ್ತಾರೆ.
ಪ್ರತಿಯೊಬ್ಬರೂ ಕೂಡ ಪೂಜೆ ಮಾಡಿದ್ವಿ. ಪೂಜೆ ಮಾಡಿದ ನಂತರ ನಾವು ನಮ್ಮ ಕೈಯಲ್ಲಿ ಮೂರು ಬಾಕ್ಸ್ ಎಷ್ಟು ಅಕ್ಕಿನ ಈ ಬೋನಸಿಗೆ ಹಾಕಬೇಕು, ಒಳ್ಳೆಯದು ಅಂತಲೇ ಹೇಳ್ತಾರೆ. ಈ ರೀತಿ ನಮ್ಮದು ಎಲ್ಲ ಪೂಜೆ ಮುಗೀತು, ಹಾಗೆ ರಾಖಿ ಸೆಲೆಬ್ರೇಷನ್ ಕೂಡ ಮುಗೀತು. ಹಾಗೆ ಅಡುಗೆ ಕೂಡ ರೆಡಿ ಇದ್ರಿಂದ ನಾವೆಲ್ಲ ಬೇಗ ಕೂತ್ಕೊಂಡು ಊಟ ಮಾಡಿದ್ವಿ. ಅಡುಗೆ ಅಂತೂ ತುಂಬಾ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಯಾವುದು ಚೆನ್ನಾಗಿಲ್ಲ ಅನ್ನೋಂಗಿಲ್ಲ, ತುಂಬಾ ಚೆನ್ನಾಗಾಗಿತ್ತು. ನೋಡಿದ್ರಲ್ಲ, ನಾವು ಯಾವ ಮನೇಲಿ ಯಾವ ರೀತಿ ಇರ್ತೀವಿ, ಯಾವ ರೀತಿ ಹಬ್ಬ ಮಾಡ್ತೀವಿ, ಯಾವ ರೀತಿ ನ್ಯಾಚುರಲಾಗಿ ಇರ್ತೀವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು kavana's vlogs ಎನ್ನುವಂಥ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ ಕ್ಲಿಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.